ನಮಸ್ಕಾರ ಇಲ್ಲಿ ಬಂದಿರ್ತಕ್ಕಂಥ ಎಲ್ಲ ನಮ್ಮ ಸಮುದಾಯದ ಮುಖಂಡರಿಗೂ ನಮಸ್ಕರಿಸ್ತಾ ಹಾಗೆ ಪತ್ರಿಕಾ ಮಾಧ್ಯಮದವ್ರಿಗೂ ನಮಸ್ಕರಿಸ್ತಾ ವಿಶೇಷ ಪತ್ರಿಕಾ ಮುಗೋಷ್ಠಿ ನಡೆಸ್ತಾ ಇರೋ ಉದ್ದೇಶ ಎಷ್ಟೇ ಶ್ರೀ ಮಹರ್ಷಿ ವಾಲ್ಮೀಕಿ ಜಾತ್ರೆಯನ್ನ ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕು ರಾಜನಹಳ್ಳಿಯಲ್ಲಿ ಇದೇ ಫೆಬ್ರವರಿ ಎಂಟನೇ ತಾರೀಕು ಎಂಟು ಒಂಬತ್ತು ಜಾತ್ರೆ ನಡೆಯುತ್ತದೆ ಈ ಒಂದು ಪತ್ರಿಕಾ ಮುಖಾಂತರ ಮೊನ್ನೆ ನಮ್ಮ ಗುರುಗಳು ರಾಜ್ಯ ಮಟ್ಟದ ಗುರುಗಳಾದಂತ ಪ್ರಸನ್ನ ಸ್ವಾಮೀಜಿ ಅವರು ಬಂದು ಎಲ್ಲಾ ಸಮಾಜ ಎಲ್ಲಾ ನಮ್ಮ ಸಮಾಜದವರ ಮುಖಂಡರನ್ನೆಲ್ಲ ಕರೆದು ಆಹ್ವಾನ ನೀಡಿರುತ್ತಾರೆ ಹಾಗೆ ನಾವು ಈ ಈ ಒಂದು ಮುಲ್ಬಾಲ್ ತಾಲೂಕಿನ ತಾಲೂಕಿನ ಮಟ್ಟದ ಪ್ರತಿನಿಧಿಯಾಗಿರುತ್ತೇನೆ ಹಾಗೆ ನಮ್ಮ ರಾಮಾಂಜಿ ನಮ್ಮ ಸಂಘದ ಕಾರ್ಯದರ್ಶಿಗಳು ಎಲ್ಲ ಬಂದಿರತಕ್ಕಂತ ಎಲ್ಲ ಮುಖಂಡರ ಮುಖಾಂತರ ಈ ತಾಲೂಕಿನ ನಾಯಕ ಸಮಾಜದ ಮುಖಂಡರಿಗೆ ಮತ್ತು ಎಲ್ಲಾ ಸಮಾಜದ ಎಲ್ಲ ಮುಖಂಡರಿಗೂ ಮತ್ತು ಈ ಸಮಾಜದ ಈ ಜನಾಂಗದ ಎಲ್ಲರಿಗೂ ಈ ವಾಲ್ಮೀಕಿ ಜಾತ್ರೆ ಮಹೋತ್ಸವವನ್ನು ಆಹ್ವಾನಿಸ್ತಾ ಒಂದು ಈ ಒಂದು ಒಂದು ಬನ್ನಿ ನಮ್ಮ ಸಮಾಜದ ಎಲ್ಲ ಮುಖಂಡರನ್ನು ಕರೆತನ್ನು ಅನ್ನೋ ಮೂಲಕ ಎಲ್ಲರನ್ನು ಆಹ್ವಾನಿಸ್ತಾ ಇದ್ದೀವಿ ಹಾಗೆ ಏನು ಎಂಟನೇ ತಾರೀಕು ಅವರು ಒಂಬತ್ತನೇ ತಾರೀಕು ಜಾತ್ರೆ ನೀಡುತ್ತೆ ಈ ಕರ್ನಾಟಕ ರಾಜ್ಯದಲ್ಲಿ ನಾಲ್ಕನೆಯ ಜನಸಂಖ್ಯೆ ನಾಲ್ಕನೇ ಸಮಾಜದ ಆಗಿದ್ದು ಆ ನಮ್ಮ ಶಕ್ತಿಯನ್ನು ಒಂದು ರಾಜನೆಯಲ್ಲಿ ಪ್ರದರ್ಶಿಸಬೇಕಂತ ಎಲ್ಲರೂ ನಾವು ನಮ್ಮ ಸಂಬಂಧಗಳನ್ನ ಒಕ್ಕೂಡಿಸ್ಕೋಬೇಕಂತ ಎಲ್ಲರೂ ನಮ್ಮ ಸಮಾಜದ ಎಲ್ಲ ನಾಯಕರ ಎಲ್ಲ ಶಾಸಕರು ಮತ್ತು ಸಂಸದರು ಸಹ ಆ ಒಂದು ಕಾರ್ಯಕ್ರಮಕ್ಕೆ ಬರುತ್ತಿದ್ದು ನಾವೆಲ್ಲ ಹೋಗಿ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡ್ಬೇಕಂತ ಈ ತಾಲೂಕಿನ ನಾಯಕ ಸಮಾಜ ಅವ್ರನ್ನ ಎಲ್ಲರೂ ಅವರ ವಾಲ್ಮೀಕಿ ಜಾತ್ರೆಗೆ ಆಹ್ವಾನಿಸ್ತಾ ಇದೀವಿ ಸರ್ ಒಂದೂರ ಜನ ಅಂತ ಪ್ಲಾನ್ ಮಾಡ್ಕೊಂಡಿದ್ವಿ ಸರ್ ಸರ್ ಖಂಡಿತ ಅವರು ಬರ್ತಾರೆ ಸರ್ ಇಲ್ಲ ಎಲ್ಲ ಇದೀವಿ ಸಮಾಜ ಏನೋ ಅವರು ಒಂದು ಅಭಿವೃದ್ಧಿ ಬೇರೆ ತರ ಅಭಿವೃದ್ಧಿ ಮಾಡಿಸ್ಬೇಕು ಅಂತ ಅವ್ರು ಬಂದಿರ್ತಾರೆ ಅದಕ್ಕೆ ನಾವೇನು ಅಭ್ಯಂತರ ಇಲ್ಲ ನಾವೆಲ್ಲ ಇದ್ದೀವಿ ಸರ್ ನಮಗೂ ಅವ್ರಿಗೆ ಬೇರೆ ವೈಮನುಷ್ಯ ಇಲ್ಲ ಎಲ್ಲ ಒಟ್ಟಾಗಿದ್ವಿ ನಾಯಿ ಸಮಾಜ ಮುಲ್ಭಾವ್ ನಾನು ಇಷ್ಟಪಡ್ತೀನಿ ಸಂಘಟನೆ ಇರ್ಬೋದು ಸರ್ ಅಷ್ಟೇ ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ ಎಲ್ರಿಗೂ ನಮಸ್ಕಾರ ಮೊದಲನೇದಾಗಿ ನಮ್ಮ ವಾಲ್ಮೀಕಿ ಸಂಘದ ಅಧ್ಯಕ್ಷರಾದಂಥ ಪ್ರಕಾಶ್ ಅವರು ಮತ್ತು ವಿಶೇಷವಾಗಿ ನಮ್ಮ ಗುರು ಮಠ ಏನಿದೆ ರಾಜನಲ್ಲಿ ಆ ಮಠದ ತಾಲೂಕು ಜನ ಮಠದ ಪ್ರತಿನಿಧಿಯಾಗಿ ಆಯ್ಕೆ ಮಾಡಿದ್ದಾರೆ ಮತ್ತು ಮೀಡಿಯಾದವರು ಬಂದಿದ್ದೀರಾ ಎಲ್ರಿಗೂ ನಮಸ್ಕರಿಸುತ್ತಾ ಇವತ್ತು ವಿಷಯ ಏನಂದರೆ ಪ್ರತಿ ವರ್ಷವೂ ನಮ್ಮ ವಾಲ್ಮೀಕಿ ರಾಮಾಯಣವನ್ನು ಬರೆದಂತಹ ಅವರ ಹೆಸರಿನಲ್ಲಿ ನಮ್ಮ ಮಠ ಏನಿದೆ ರಾಜನಹಳ್ಳಿಯಲ್ಲಿ ಅರಿಹರ ತಾಲೂಕು ದಾವಣಗೆರೆ ಜಿಲ್ಲೆ ಆ ಮ ಆ ಮಠ ಅನ್ನೋದು ನಮ್ಮ ವಾಲ್ಮೀಕಿ ಸಮಾಜಕ್ಕೆ ಒಂದು ಶಕ್ತಿ ಕೇಂದ್ರವಾಗಿದೆ ಯಾಕೆಂದರೆ ನಮ್ಮ ಸಮಾಜಕ್ಕೆ ಬೇಕಾಗಿರುವಂತಹ ಏನು ರಾಜಕೀಯ ಇರ್ಬೋದು ಮತ್ತು ಶೈಕ್ಷಣಿಕ ಇರ್ಬೋದು ಇತರೆ ಸಮಾಜದ ಏಳಿಗೆಗೆ ಸವಲತ್ತುಗಳನ್ನು ಏನು ಬೇಕಾಗಿರುವಂಥದ್ದು ನಮ್ಮ ಸ್ವಾಮೀಜಿ ಶ್ರೀ ಶ್ರೀ ಪ್ರಸನ್ನಂದ ಸ್ವಾಮೀಜಿಯವರು ಮಠದ ಗುರುಪೀಠದ ಇದಾಗಿರ್ತಾರೆ ಪ್ರತಿ ವರ್ಷನೂ ಫೆಬ್ರವರಿ ಎಂಟು ಒಂಬತ್ತು ಅದೇ ರೀತಿ ಈ ಒಂದು ವಾಲ್ಮೀಕಿ ಜಾತ್ರೆಯನ್ನ ಹಮ್ಮಿಕೊಂಡಿದ್ದಾರೆ ಆ ವಾಲ್ಮೀಕಿ ಜಾತ್ರೆ ಅನ್ನೋದಕ್ಕಿಂತ ರಥೋತ್ಸವ ಮತ್ತು ವಿಶೇಷವಾಗಿ ನಮ್ಮ ಜನಾಂಗ ಜಾಗೃತಿ ಮೂಡಿಸುವ ಒಂದು ವಾಲ್ಮೀಕಿ ಜಾತ್ರೆ ಆಗಿರುತ್ತೆ ಈ ಜಾತ್ರೆಗೆ ನಮ್ಮ ತಾಲೂಕಿನ ಸಮಾಜದ ವಾಲ್ಮೀಕಿ ಜನಾಂಗದವರಕ್ಕೆ ಆಹ್ವಾನ ನೀಡಲು ಒಂದು ಮಾಹಿತಿ ಈ ಮೀಡಿಯಾದ ಮುಖಾಂತರ ನಾವೆಲ್ಲ ಇವತ್ತು ಸೇರಿ ತಿಳಿಸ್ತಾ ಇದ್ದೀವಿ ಎಂಟು ಒಂಬತ್ತು ವಾಲ್ಮೀಕಿ ಜಾತ್ರೆ ಇರೋದ್ರಿಂದ ತಪ್ಪದೇ ಆ ಜಾತ್ರೆಗೆ ಭಾಗವಹಿಸಿ ಈ ಒಂದು ಜಾತ್ರೆ ನಮ್ಮ ಸಂಘಟನೆ ಒಗ್ಗಟ್ಟು ಮತ್ತು ನಮ್ಮ ಸವಲತ್ತುಗಳನ್ನು ಸರ್ಕಾರದಿಂದ ಪಡೆಯುವ ಒಂದು ಒಂದು ಒಗ್ಗಟ್ಟಿನ ಪ್ರದರ್ಶನ ಆಗಿರುತ್ತೆ ಈ ಲಕ್ಷಾಂತರ ಜನರು ಏನು ಈ ಒಂದು ಜಾತ್ರೆಗೆ ಈ ನಾಡಿನ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಅವ್ರನ್ನು ನಮ್ಮ ಸ್ವಾಮೀಜಿ ಆಹ್ವಾನ ನೀಡಿರ್ತಾರೆ ಹಾಗೆ ಡಿ ಕೆ ಶಿವಕುಮಾರ್ನ ಮತ್ತು ಎಲ್ಲ ಸಚಿವರನ್ನ ಮತ್ತು ಶಾಸಕರನ್ನ ಹಾಗೇ ನಮ್ಮ ವಿರೋಧ ಪಕ್ಷದ ನಾಯಕರಾದಂತಹ ಆರ್ ಅಶೋಕ್ ಅವ್ರನ್ನ ಮತ್ತು ಬಿ ಜೆ ಪಿ ಗೌರವಾನ್ವಿತ ಅಧ್ಯಕ್ಷರಾದ ವೀರೇಂದ್ರ ವಿಜೇಂದ್ರ ಅವ್ರನ್ನ ಮತ್ತು ವಿಶೇಷವಾಗಿ ನಮ್ಮ ಮಾಜಿ ಮುಖ್ಯಮಂತ್ರಿಗಳಾದಂತಹ ಏನು ಕುಮಾರ್ ಎಚ್ ಡಿ ಕುಮಾರಸ್ವಾಮಿ ಅವರು ಮತ್ತು ಕೇಂದ್ರ ಸಚಿವರಾದಂತಹ ಅವ್ರನ್ನೂ ಆಹ್ವಾನ ನೀಡಿರ್ತಾರೆ ಹಾಗೆ ನಮ್ಮ ರಾಜ್ಯ ಮಟ್ಟದ ವಾಲ್ಮೀಕಿ ಸಂಘದ ವಾಲ್ಮೀಕಿ ಸಮುದಾಯದ ನಾಯಕರು ಏನಿದ್ದಾರೆ ವಿಶೇಷವಾಗಿ ಶ್ರೀರಾಮುಲು ಇರ್ಬೋದು ಮತ್ತು ಉಗ್ರಪ್ಪ ಇರ್ಬೋದು ಸತೀಶ್ ಜಾರಕಿಹೊಳಿ ಇರ್ಬೋದು ಮತ್ತೆ ರಾಜನ್ನ ಇಂಥ ರಾಜ್ಯ ಮಟ್ಟದ ನಾಯಕರು ಭಾಗವಹಿಸ ಗಣ್ಯರು ಭಾಗವಹಿಸಿದ್ದು ಈ ಕಾರ್ಯಕ್ರಮ ಏನು ಆ ಒಂದು ಕಾರ್ಯಕ್ರಮ ಸುಮಾರು ಲಕ್ಷಾಂತರ ಜನರು ಭಾಗವಹಿಸಿ ಪ್ರತಿ ವರ್ಷನೂ ಭಾಗವಹಿಸ್ತಾರೆ ಅದೇ ರೀತಿ ಈ ಈ ವರ್ಷನೂ ತಪ್ಪದೆ ಭಾಗವಹಿಸ ಭಾಗವಹಿಸಬೇಕೆಂದು ನಮ್ಮ ಸ್ವಾಮೀಜಿಯವರು ಕೋಲಾರಕ್ಕೆ ಬಂದು ಹೋದ್ ಸಲ ಪ್ರತಿ ತಾಲೂಕು ಬರ್ತಾ ಇದ್ರು ಈ ಸಲ ಆರೋಗ್ಯ ಒಂದು ದೃಷ್ಟಿಯಿಂದ ಬರೋಕ್ಕಾಗಲಿಲ್ಲ ಜಿಲ್ಲಾ ಮಟ್ಟದಲ್ಲಿ ಬಂದು ತಾಲೂಕು ಎಲ್ಲ ತಾಲೂಕುಗಳನ್ನ ಕರೆದು ಮುಖಂಡರಿಗೆ ಆಹ್ವಾನ ನೀಡಲು ಸೂಚಿಸಿರ್ತಾರೆ ಅದೇ ನಾವು ಸಂದರ್ಭವಾಗಿ ನಾವು ನಮ್ಮ ತಾಲೂಕಿನ ಜನತೆಗೆ ಆಹ್ವಾನವನ್ನು ನೀಡ್ತಾ ನೀಡ್ತಾ ಇದ್ದೀವಿ ಮತ್ತು ನಮ್ಮ ತಾಲೂಕಿನಲ್ಲಿ ನಮಗೆ ಏನು ಬೇಡಿಕೆಗಳಿತ್ತು ವಾಲ್ಮೀಕಿ ಭವನದ ವಿಷಯ ನಮ್ಮ ತಹಸೀಲ್ದಾರ್ ಮೇಡಮ್ ಅವರು ಮತ್ತು ಸನ್ಮಾನ್ಯ ಶಾಸಕರು ಇದನ್ನ ಎಚ್ಚರಿಕೆಯನ್ನು ತಗೊಂಡ್ರೆ ಯಾರು ಕೋರ್ಟಲ್ಲಿ ಕೋರ್ಟಲ್ಲಿ ಯಾರು ಫಿರ್ಯಾದಿ ಮಾಡಿದ್ರು ಅವ್ರಿಗೆ ದಾಖಲೆ ಯಾವುದೇ ದಾಖಲೆಗಳು ಇದುವರೆಗೂ ಇಲ್ಲ ಸೊ ಏನಾದರೂ ಸೃಷ್ಟಿ ಹೊಸ್ದಾಗಿ ಮಾಡದೆ ಮಾಡದೆ ಬಹುದು ಇತ್ತು ದಾಖಲೆಗಳಂತೂ ಸರ್ವೆ ಹೆಚ್ಚಾಗಲಿ ಚೆಕ್ ಬಂದೇ ಆಗಲಿ ಅವ್ರಿಗೆ ದಾಖಲೆ ಇಲ್ಲ ಆದ್ರಿಂದ ಯಾಕೆ ಮೀನ ಆ ವಾಲ್ಮೀಕಿ ಭವನ ಕಟ್ಟಡ ಕಟ್ಟಡ ಕಟ್ಟದೆ ಮುಂದುವರಿಸ್ತಾರೆ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ ದಯವಿಟ್ಟು ಈ ಈ ಕ್ಷೇತ್ರದ ಶಾಸಕರು ಸಮೃದ್ಧಿ ಮಂಜುನಾಥ್ ಅವರು ಏನಿದ್ದಾರೆ ಆ ಸಂಬಂಧಪಟ್ಟ ತಹಶೀಲ್ದಾರ್ ಅವರು ಮತ್ತು ಆರ್ ಐ ಅವ್ರನ್ನ ಮತ್ತು ಸೆಕ್ರೆಟ್ರಿಯವ್ರನ್ನ ಮತ್ತೆ ಸಮಾಜ ಕಲ್ಯಾಣ ಒಂದು ಸಭೆಯನ್ನು ಕರೆದು ನಮ್ಮ ಮುಖಂಡಗಳ ನೇತೃತ್ವ ಸಭೆಯನ್ನು ಸೇರಿಸಿ ಚರ್ಚೆ ಮಾಡಿದ್ರೆ ವಾಲ್ಮೀಕಿ ಭವನ ಕಟ್ಟಬಹುದು ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಯಾಕೆಂದ್ರೆ ಅವರೇ ಕೇಸ್ ಹಾಕಿ ಅವರೇ ವಾಪಸ್ ತಗೊಂಡಿದ್ದಾರೆ ಒಂದು ಲ್ಯಾಸಿಕ್ ಅನ್ನು ಉಪಯೋಗಿಸಿ ಯಾವುದೋ ಒಂದು ಸರ್ವೆ ಕೆಚ್ಚನ್ನು ಸೇರಿಸ್ಬಿಟ್ಟು ವಾಪಸ್ ತಗೊಂಡಿದ್ದಾರೆ ಅವ್ರ ಪರವಾಗಿನೂ ಕೋರ್ಟ್ ಅಲ್ಲಿ ತೀರ್ಮಾನವಾಗಿಲ್ಲ ದಾಖಲೆಗಳನ್ನು ನೋಡಿದ್ರೆ ನಮಗಿದೆ ಆ ಒಂದು ವಾಲ್ಮೀಕಿ ಭವನವನ್ನು ಅನ್ನ ಕಟ್ಟಿದ ಒಂದು ಕನಸಿನ ತಾಲೂಕಿನ ಜನತೆಯ ಸಮುದಾಯ ಸಮುದಾಯದ ಒಂದು ಕನಸು ವಾಲ್ಮೀಕಿ ಭವನ ಕಟ್ಟಬಹುದು ಈ ಶಾಸಕರ ನೇತೃತ್ವದಲ್ಲಿ ಅಂತ ಹೇಳ್ತಾ ಮತ್ತೆ ವಿಶೇಷವಾಗಿ ನಮ್ಮ ಈ ಒಂದು ವಾಲ್ಮೀಕಿ ಜಾತ್ರೆ ಏನಿದೆ ನಮ್ಮ ಸ್ವಾಮೀಜಿಯವರು ಅನೇಕ ವರ್ಷಗಳಿಂದ ಮೀಸಲಾತಿ ಒಂದು ವಿಷಯ ಒಂದು ಮನವಿಗಳನ್ನು ಮಾಡಿಕೊಂಡು ದಣಿಗಳನ್ನು ಮಾಡಿಕೊಂಡು ಸರ್ಕಾರದ ಒಂದು ಶಿಫಾರಸನ್ನು ಕಟ್ಟಿದೆ ನಮಗೆ ಒಂದು ಕೇಂದ್ರ ಸರ್ಕಾರ ಅದನ್ನ ಶೆಡ್ಯೂಲ್ ನೈನ್ ಅಲ್ಲಿ ಸೇರಿಸಬೇಕಾಗುತ್ತೆ ತಡವನ್ನ ಯಾಕೆ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ ನಮ್ಗೆ ಬೇರೆ ಸಮುದಾಯವನ್ನು ಒಂದೇ ದಿವಸದಲ್ಲಿ ಅವರಿಗೆ ಎರಡು ಪರ್ಸೆಂಟ್ ಇದ್ದದನ್ನ ಹತ್ತು ಪರ್ಸೆಂಟ್ ಅನ್ನ ಮೀಸಲಾತಿ ಕೊಟ್ಟಿದ್ದಾರೆ ನಮ್ಮ ಬೇಡಿಕೆ ಇದು ಈಡೇರಿಸಿಲ್ಲದ ಅನ್ಯಾಯ ಒಂದು ರೀತಿಯಲ್ಲಿ ನಮಗೆ ಆ ಸರ್ಕಾರ ನಮ್ಗೆ ಅನ್ಯಾಯ ಮಾಡ್ತಾ ಇದೆ ಸ್ವಾಮೀಜಿಯವರು ಈ ಒಂದು ಜಾತ್ರೆಯಲ್ಲಿ ವಿಶೇಷವಾಗಿ ಈ ಒಂದು ವಿಷಯವನ್ನು ಪ್ರಸ್ತಾಪನೆ ಮಾಡ್ತಾರೆ ಹಾಗೆ ಈ ನಮ್ಮ ಎಸ್ ಟಿ ಏಮಿ ವಾಲ್ಮೀಕಿ ಜಾತಿ ಎಸ್ ಟಿ ಪಟ್ಟಿಯಲ್ಲಿ ಒಳಗೊಂಡಿದೆ ಎಸ್ ಟಿ ಪಟ್ಟಿ ಒಂದು ಪಟ್ಟಿಯಲ್ಲ ಒಳಗೊಂಡಿದೆ ಹಾಗೆ ನಮಗೆ ಏನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಏನು ಸಂವಿಧಾನ ಕೊಟ್ಟಿದೆ ಹಕ್ಕುಗಳು ನಮಗೆ ಸರಿಯಾದ ರೀತಿಯಲ್ಲಿ ಇದುವರೆಗೂ ಕಾರ್ಯರೂಪಕ್ಕೆ ಬರ್ತಾ ಇಲ್ಲ ಈ ಒಂದು ಧ್ವನಿಯನ್ನ ನಮ್ಮ ಸ್ವಾಮೀಜಿಯವರು ಎತ್ತಿದ್ರೆ ಒಳ್ಳೆಯದು ಅಂತ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ ಅಂತ ಹೇಳ್ತಾ ಈ ಒಂದು ವಾಲ್ಮೀಕಿ ಜಾತ್ರೆಗೆ ತಪ್ಪದ ಎಲ್ಲರೂ ತಾಲೂಕಿನ ನಮ್ಮ ಸಮುದಾಯರು ಭಾಗವಹಿಸ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತನ್ನ ಮುಗಿಸುತ್ತೇನೆ ನಾನು ಮಾತನಾಡಿದ ಮತಕ್ಕೆ ಮಹರ್ಷಿ ವಾಲ್ಮೀಕಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಈ ದಿನ ಮುಲ್ಬಾಗ ತಾಲೂಕಲ್ಲಿ ವಿಡಿಯೋ ಮಿತ್ರರಲ್ಲಿ ನಾವು ಕರೆದು ಪ್ರೆಸ್ ಮೀಟ್ ಮಾಡ್ತಾ ಇರೋದು ಮುಖ್ಯ ವಿಷಯ ಏನಂದ್ರೆ ಎಂಟನೇ ತಾರೀಕು ನಮ್ಮ ವಾಲ್ಮೀಕಿ ಜಾತ್ರೆ ಮಹೋತ್ಸವಕ್ಕೆ ನಮ್ಮ ತಾಲೂಕಿನ ಎಲ್ಲಾ ವಾಲ್ಮೀಕಿ ಕುಟುಂಬದವರು ಅತಿ ಹೆಚ್ಚು ಜನಸಂಖ್ಯೆಯಲ್ಲಿ ಹಾಜರಾಗಬೇಕೆಂದು ಒಂದು ಮಾಧ್ಯಮದೊಂದಿಗೆ ನಾವು ತಿಳಿಸ್ಕೆ ಇಷ್ಟಪಡ್ತಾ ಇದ್ದೀವಿ ಎಲ್ರಿಗೂ ಅದೇ ರೀತಿ ಬಂದಿರುವಂಥ ಪಾಂಪ್ಲೇಟು ಬ್ಯಾನರು ಎಲ್ಲ ಕೊಟ್ಟಿದ್ದಾರೆ ಕಳಿಸಿದ್ದಾರೆ ನಮ್ಮ ಸೇವಾ ಸಂಘದ ಅಧ್ಯಕ್ಷರಂಥ ಜಯಪ್ರಕಾಶನ್ ಅನ್ನವರು ಕಾರ್ಯದರ್ಶಿ ರಾಮಾಂಜನ್ ಅವರು ಸಂಘ ನಮ್ಮದು ನಾನೊಂದು ಮುಖ್ಯವಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ ನಾವು ವಾಲ್ಮೀಕಿ ಕುಳುಬ ಅಂದರೆ ಎಲ್ಲ ನಾವೆಲ್ಲ ಒಂದೇ ಒಳ್ಳೆಯ ನಾಯಕ ನಾವೆಲ್ಲ ವಾಲ್ಮೀಕಿ ನಾಯಕರೇ ಕಾರಣಾಂತರದಿಂದ ಎಲ್ಲ ತಾಲೂಕಲ್ಲಿದ್ದಂಗೆ ಬೇರೆ ಬೇರೆ ಬಣ ಇರ್ಬೋದು ಅವ್ರದ್ದು ಬೇರೆ ಬಣ ಅಂತ ನಾವು ಹೇಳ್ತಾ ಇಲ್ಲ ನಾಳೆ ದಿನ ನಾವೆಲ್ಲ ಕುತ್ಕೊಂಡು ಮಾತಾಡಿ ನಾವೆಲ್ಲ ಒಂದಾಗ್ಬೋದು ನಾವೆಲ್ಲ ಒಂದೇ ನಾವೆಲ್ಲ ವಾಲ್ಮೀಕಿ ಸಂಘದವರೇ ನಾವೆಲ್ಲ ವಾಲ್ಮೀಕಿ ನಾಯಕರೇ ವಾಲ್ಮೀಕಿ ಕುಳಬಾಂಧವರೇ ನಾನು ಅವರು ಎಲ್ರಿಗೂ ಹೇಳ್ತಾ ಇರೋದ್ರೆ ಯಾವುದೇ ಒಂದು ಮತ ಭೇದ ಎಲ್ಲ ಬಿಟ್ಟು ಯಾವುದೇ ಒಂದು ನಮ್ಮ ಜಾತ್ರೆ ಮಹೋತ್ಸವಕ್ಕೆ ಎಲ್ಲರೂ ಆಗಮಿಸಿ ಎಲ್ರಿಗೂ ತಿಳಿಸ್ತಾ ಇದ್ದೀವಿ ಎಲ್ಲರೂ ಆಗಮಿಸಿ ನಮ್ಮ ಜಾತ್ರೆ ವಾಲ್ಮೀಕಿ ಜಾತ್ರೆ ಮಹೋತ್ಸವವನ್ನು ನಮ್ಮ ಗುರುಗಳಾದಂಥ ಪ್ರಸನ್ನಂದ ಸ್ವಾಮಿ ಗುರುಗಳಂಥ ಅವರು ಕೈ ಬಲಪಡಿಸ್ ಬಲಪಡಿಸ್ಬೇಕೆಂದು ನಮ್ಮ ತಾಲೂಕಿನ ಎಲ್ಲ ವಾಲ್ಮೀಕಿ ಕುಲಬಂಧರಲ್ಲಿ ಕೋರುತ್ತೇನೆ ಅದೇ ರೀತಿ ನಮ್ಮ ಜಿಲ್ಲೆಯಲ್ಲಿ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ನಮ್ಮ ವಾಲ್ಮೀಕಿ ಜಾತ್ರೆಗೆ ಅತಿ ಹೆಚ್ಚು ಜನಸಂಖ್ಯೆಯಲ್ಲಿ ಹೋಗಿ ಜಾತ್ರೆಯನ್ನು ಯಶಸ್ವಿ ಮಾಡಬೇಕಂತೂ ಕೋರುತ್ತೇನೆ ಎಲ್ಲರಿಗೂ ನಮಸ್ಕಾರ